ಈ ಸಂತೆ ಕಟ್ಟೆದ ಹೊಂಡ, ಈ ರೋಡುದ ಕತೆ ವರ ಕೇಂಡ, ಪೋಪಿನ ಬಂಗನು ತೂಂಡ ಎನ ಬೆರಿ ಸೊಂಟ ಪೋಂಡ.
ಮದನ್ ಮಣಿಪಾಲ್ ಎಂಬ ಯುವಕ ಈ ಹಿಂದೆ ಕಟಪಾಡಿ ಶಿರುವ ರಸ್ತೆ ಅವ್ಯವಸ್ಥೆ ಬಗ್ಗೆ ಹಾಡು ರಚಿಸಿತ್ತು. ಅದು ಭಾರೀ ವೈರಲ್ ಆಗಿತ್ತು. ಮಾತ್ರವಲ್ಲ, ಆ ರಸ್ತೆ ರಿಪೇರಿಯನ್ನು ಕಂಡಿತ್ತು. ನಂತರದ ದಿನಗಳಲ್ಲಿ ಸಾರ್ವಜನಿಕರು ಉಡುಪಿಯ ಸಂತೆಕಟ್ಟೆ ರಸ್ತೆ ಅವ್ಯವಸ್ಥೆ ಕುರಿತು ಹಾಡು ರಚನೆ ಮಾಡುವಂತೆ ವಿನಂತಿ ಮಾಡುತ್ತಲೇ ಇದ್ದರು. ಇದೀಗ ಸಂತೆಕಟ್ಟೆ ರಸ್ತೆ ಅವ್ಯವಸ್ಥೆ ಕುರಿತು ತಾವೇ ಹಾಡು ರಚಿಸಿ ಹಾಡಿದ್ದು ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ.
ಈ ಸಂತೆ ಕಟ್ಟೆದ ಹೊಂಡ, ಈ ರೋಡುದ ಕತೆ ವರ ಕೇಂಡ, ಪೋಪಿನ ಬಂಗನು ತೂಂಡ ಎನ ಬೆರಿ ಸೊಂಟ ಪೋಂಡ. ಸಂತೆ ಕಟ್ಟೆದ ಹೊಂಡ, ನಮ್ಮ ಬಾವೆ ಗೆತ್ತಿನ ಬೊಂಡ, ಮುಲ್ಪದ ರೋಡು ನಗರನ ತೂಂಡ ನಮ್ಮ ಪಾಡಿ ಒಟು ದಂಡ. ಒಂಜಿ ದಿನ ಕಾಂಡದ ಪೊರ್ತುಗು ಮದ್ಮೆಗ್ ಪೋನಾಗ ಲಾರಿದಾಯೆ ಪಸ್ಕ ಪಂದದ ಕೆಸರು ರಟ್ಟಾಯೆ. ಅಯನ ತೂದು ಹಾರ್ನ್ ಪಾಡದು ನೆರ್ರೆಗ್ ಪೋನಾಗ ಕುಡವರಿ ಬಸ್ತೈ ಎನ್ನ ಮೋನೆಗ್ ಕೆಸರು ರಟ್ಟಾಯೆ. ಅವಸ್ಥೆ ಎನ್ನ ಬೇನೆ ಬೇಜಾರೇರಡ ಪನ್ಪುನಿಯೇ, ಸಂತೆ ಕಟ್ಟೆದ ಫ್ಲೈವರ್ಗ್ ಮುಕ್ತಿಯೇ ಪಾಯೇ. ಶಾಲೆಗ್ ಬೇಲೆಗ್ ಪೋಪಿನ ಪೊರ್ತು ಟ್ರಾಫಿಕ್ ಜಾಮುಯೇ. ಹೊಂಡ ಹುಂಡಿ ಕೆಸರು ಧೂಳು. ಈ ಸಂತೆ ಕಟ್ಟೆದ ಹೊಂಡ, ಈ ರೋಡುದ ಕತೆ ವರ ಕೇಂಡ, ಪೋಪಿನ ಬಂಗನು ತೂಂಡ ಎನ ಬೆರಿ ಸೊಂಟ ಪೋಂಡ. ಸಂತೆ ಕಟ್ಟೆದ ಹೊಂಡ, ನಮ್ಮ ಬಾವೆ ಗೆತ್ತಿನ ಬೊಂಡ, ಮುಲ್ಪದ ರೋಡು ನಗರನ ತೂಂಡ ನಮ್ಮ ಪಾಡಿ ಒಟು ದಂಡ.
ಎಸ್, ನಮಸ್ತೆ. ನಾನು ನಿಮ್ಮ ಮದನ್ ಮಣಿಪಾಲ್. ಲಾಸ್ಟ್ ಟೈಮ್ ನಾನೊಂದು ದ್ವಾಪರದ ಒಂದು ಹಾಡು ಮಾಡಿದ್ದೆ, ಕಟ್ಪಾಡಿಯ ಹೊಂಡಗುಂಡಿಗೆ. ಅದು ತುಂಬ ವೈರಲ್ ಆಯಿತು. ಗಣೇಶ್, ಗೋಲ್ಡನ್ ಸ್ಟಾರ್ ಗಣೇಶ್ ಸಮೇತ ತುಂಬ ಒಳ್ಳೆ ಆಯ್ತಂತ ರಿಪ್ಲೈ ಮಾಡಿದರು. ಹಾಗೆಯೇ ನಮ್ಮ ಇನ್ನೊಂದು ಮಲ್ಪೆ ರೋಡಾಗಲಿ, ನಮ್ಮದು ಪರ್ಕಳ ರೋಡಾಗಲಿ, ಹಾಗೆಯೇ ಸಂತೆಕಟ್ಟೆ ರೋಡಾಗಲಿ, ಅಲ್ಲಿನ ಜನರು ನನಗೆ ತುಂಬಾ ಕಾಲ್ ಮಾಡಿ ಮೆಸೇಜ್ ಮಾಡಿ ಹೇಳ್ತಾಯಿದ್ರು, ಸರ್ ನಮ್ಮದೊಂದು ಊರಿನ ಒಂದು ರೋಡಿನ ಬಗ್ಗೆ ಒಂದು ಹಾಡು ಮಾಡಿ ಸ್ವಲ್ಪ ಹಾಕಿ ಅಂತ ಹೇಳ್ತಾಯಿದ್ರು. ನಾನು ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಹಾಗೆಯೇ ನಾನು ಒಂದು ದಿವಸ ಪ್ರೋಗ್ರಾಮಿಗೆ ಹೋಗಬೇಕಾದ್ರೆ, ಕುಂದಾಪುರಕ್ಕೆ ಪ್ರೋಗ್ರಾಮ್ ಹೋಗಬೇಕಾದ್ರೆ, ನಾನೊಂದು ಆ ರೋಡಲ್ಲಿ ಹೋಗಬೇಕಾದ್ರೆ ಒಂದು ಏಜಿನವರು ಒಂದು ಬಿದ್ದದ್ದನ್ನು ನಾನು ಕಣ್ಣಾರೆ ನೋಡಿದೆ. ಸೊ ನಾನೇ ಹೋಗಿ ಅವರನ್ನು ಎತ್ತಿ ಎಲ್ಲ ಸ್ವಲ್ಪ ನೀರೆಲ್ಲ ಕೊಟ್ಟು ಸರಿ ಸರಿ ಮಾಡಿದೆ. ಏನು ಪುಣ್ಯಕ್ಕೆ ಏನು ಆಗಲಿಲ್ಲ. ಹಾಗೆಯೇ ನಾನು ಮತ್ತೆ ಒಂದು ಆಲೋಚನೆ ಮಾಡಿದೆ, ಈ ಇದೊಂದು ಸಂತೆಕಟ್ಟೆ ರೋಡಿನ ಬಗ್ಗೆ ಒಂದು ಹಾಡು ಮಾಡಬೇಕು ಅಂತ ನಾನೊಂದು ಸ್ವತಃ ಬರೆದು ಈಗ ನಾನು ಒಂದು ಸೋಷಲ್ ಮೀಡಿಯಾದಲ್ಲಿ ಹಾಕಿದೆ. ಸೊ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ. ನನ್ನ ಫ್ರೆಂಡ್ನವರು ಬಿದ್ದದ್ದು ಗಾಯದ್ದು ಫೋಟೋ ಆಗಲಿ ವೀಡಿಯೋ ಆಗಲಿ ನನಗೆ ತುಂಬಾ ಕಳಿಸಿದ್ದಾರೆ ಆ ರೋಡಲ್ಲಿ ಆಗ್ತಿರುವಂತಹ. ಸೊ ನನ್ನದೊಂದು ಏನಂತೇಳಿದರೆ, ನನ್ನದೊಂದು ಸಣ್ಣ ಹಾಡಿನ ಮೂಲಕ ಜನರಿಗೆ ಒಂದು ರೀಚ್ ಮಾಡುವ ಪ್ರಯತ್ನ ನಾನು ಮಾಡಿದ್ದೇನೆ. ಸೊ ಯಾರನ್ನು ಇನ್ಸಲ್ಟ್ ಮಾಡಲಿ ಆಗಲಿ, ಯಾರನ್ನು ಬೇಜಾರು ಮಾಡೋದಾಗಲಿ, ಯಾರನ್ನು ದೂಷಿಸೋದಾಗಿ ನನ್ನದು ಪ್ರಯತ್ನ ಅಲ್ಲ. ಸೊ ನಮ್ಮಂಥ ಜನಪ್ರತಿನಿಧಿಗಳಿಗೆ ಒಳ್ಳೆಯದಾಗಲಿ, ಇನ್ನಷ್ಟು ಜನ ಸಂಚಾರ ಮುಕ್ತ ಹೋಗುವಂತಾಗಲಿ ಅಂತ ನನ್ನದೊಂದು ಸಣ್ಣದೊಂದು ಮಾತು.
ಸಂತೆಕಟ್ಟೆ ಅಂಡರ್ ಪಾಸ್ ಕಾಮಗಾರಿ ಅವ್ಯವಸ್ಥೆಯಿಂದಾಗಿ ಈ ಭಾಗದ ಸವಾರರಿಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಿದೆ. ಇಲ್ಲಿ ರಸ್ತೆಯ ದೆಸೆಯಿಂದಾಗಿ ಅಪಘಾತಗಳು ನಡೆದಿದ್ದಕ್ಕೆ ಲೆಕ್ಕವೇ ಇಲ್ಲ. ಹಾಗೆ ಅಪಘಾತಕ್ಕೆ ಈಡಾದವರು ಮದನ್ ಅವರಿಗೆ ಫೋಟೋ ಕಳಿಸಿಕೊಡುತ್ತಿದ್ದರು. ಮಾತ್ರವಲ್ಲ, ಒಮ್ಮೆ ಮದನ್ ಅವರ ಕಣ್ಣೆದುರೇ ಇಲ್ಲಿ ಅಪಘಾತ ಸಂಭವಿಸಿತು. ಈ ಹಿನ್ನೆಲೆಯಲ್ಲಿ ಅವರು ಸುಂದರ ಹಾಡು ಬರೆದು ಹಾಡಿದ್ದು, ಇದು ಯಾರನ್ನು ಕೆಣಕುವ ಉದ್ದೇಶದಿಂದ ಹಾಡಿದ್ದಲ್ಲ, ಹಾಡಿನ ಕಾರಣಕ್ಕಾದರೂ ಈ ರಸ್ತೆಗೆ ಮುಕ್ತಿ ಸಿಗಲಿ ಎಂದು ಹೇಳಿದ್ದಾರೆ.
ನಮಸ್ತೆ. ಮದನ್ ಮಣಿಪಾಲ್ ಅವರು ಈ ಹಿಂದೆ ಕಟ್ಪಾಡಿ ಸಿರ್ವಾ ರೋಡಿನ ಬಗ್ಗೆ ಒಂದು ಹಾಡನ್ನು ಬರೆದಿದ್ದಾರೆ. ದ್ವಾಪರ ಹಾಡಿನ ಹಾಗಿದ್ದು ಒಂದು ಹಾಡನ್ನು ಮಾಡಿದ್ದಾರೆ. ಅದು ತುಂಬ ವೈರಲ್ ಆಯಿತು. ಮತ್ತು ಕೂಡಲೇ ಜನಜಾಗೃತಿಯಾಗಿ ಆ ರೋಡ್ ರಿಪೇರಿ ಆಯಿತು. ಅದೇ ರೀತಿ ನಮ್ಮ ಮದನ್ ಅವರು ಅಂತ ಹೇಳಿದರೆ ನನ್ನ ಆಪ್ತ ಮಿತ್ರರು. ಸಂತೆಕಟ್ಟೆಯಲ್ಲಿ ಈಗ ಇಂಥದ್ದೇ ಒಂದು ಸಮಸ್ಯೆ ಆಗಿದೆ. ಸಂತೆಕಟ್ಟೆಯ ರೋಡ್ ಅಂತ ಹೇಳಿದರೆ ಅದು ಅಸಾಧ್ಯ ಆಗಿದೆ. ಈಗ ಜನರಿಗೆ ತುಂಬ ಅನಾನುಕೂಲ ಆಗಿದೆ. ಅಲ್ಲಿ ಡೈಲಿ ಆಕ್ಸಿಡೆಂಟ್ ಆಗುತ್ತೆ, ಟೂ ವೀಲರ್ ಹೋಗುವಾಗೇ ಇಲ್ಲ. ತುಂಬ ಜನ ಮದನ್ ಅವರಿಗೆ ಕೇಳಿಕೊಂಡರು, ಆ ರೋಡಿನ ಬಗ್ಗೆ ಕೂಡ ಒಂದು ಹಾಡು ಮಾಡಿ, ಇದರಿಂದ ಸಮಾಜಕ್ಕೆ ಮತ್ತು ಸರ್ಕಾರಕ್ಕೆ ಒಂದು ಮೆಸೇಜ್ ಹೋಗಲಿ ಅಂತ ಕೇಳಿಕೊಂಡ್ರು. ಎಷ್ಟೋ ಜನ ಬಿದ್ದವರು ಅವರಿಗಾದ ಗಾಯವನ್ನು ಕೂಡ ಇವರಿಗೆ ಫೋಟೋ ಕಳಿಸಿ ಹಾಡನ್ನು ಮಾಡಿ ಅಂತ ಹೇಳಿದರು. ಆ ರೀತಿ ಹೇಳಿದ ಪ್ರಕಾರ ಮದನ್ರವರು ಇವತ್ತೊಂದು ಹಾಡನ್ನು ಬಿಡುಗಡೆ ಮಾಡಿದ್ದಾರೆ. ಸಂತೆಕಟ್ಟೆ ಅಂಡರ್ ಪಾಸ್ ರಿಪೇರಿ ಆಗುವ ರೋಡಿನ ಕುರಿತು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದರಿಂದ ಈ ಹಾಡಿನಿಂದ ಇನ್ನಾದರೂ ಜನಪ್ರತಿನಿಧಿಗಳು ಜಾಗೃತಗೊಳ್ಳಲಿ, ಜನರಿಗೆ ಸಹಾಯ ಆಗಲಿ. ಈ ಹಾಡಿನಿಂದ ಆ ದಾರಿ ಆದಷ್ಟು ಬೇಗ, ಆ ರಸ್ತೆ ಆದಷ್ಟು ಬೇಗ ರಿಪೇರಿ ಆಗಲಿ ಅಂತ ನಾನು ಕೇಳಿಕೊಳ್ತೇನೆ. ಧನ್ಯವಾದ.
ಈ ಸಂತೆ ಕಟ್ಟೆದ ಹೊಂಡ ಈ ರೋಡುದ ಕತೆ ವರಕೇಂಡ, ಪೋಪಿನ ಬಂಗನು ತೂಂಡ ಜನ ಬೆರಿ ಸೊಂಟ ಪೋಂಡ. ಸಂತೆ ಕಟ್ಟೆದ ಹೊಂಡ ನಮ್ಮ ಬಾವೆ ಗೆತ್ತಿನ ಬೊಂಡ.